ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಇದು ಇಡೀ Ayodhya ಯಲ್ಲಿಯೇ ಸೂಕ್ಷ್ಮ ಹಾಗೂ ವಿಶೇಷವಾದ ಸ್ಥಳವಾಗಿತ್ತು. ಯಾಕಂದ್ರೆ ಹಿಂದೆ ಇಲ್ಲಿ ಬರುವಂತ ಎಲ್ಲಾ ಕಾರ್ ಸೇವಕರು ಇಲ್ಲಿ ಉಳ್ಕೊಳ್ತಿದ್ರಂತೆ. ಹಾಗಾಗಿ ಸ್ಮಾರಕವನ್ನಾಗಿ ಈ ಸ್ಥಳವನ್ನ ಇಂದು ಕಾಯ್ದಿರಿಸಿಕೊಂಡಿದ್ದಾರೆ. ಇಲ್ಲಿ ವಿಶೇಷವಾದ ಕೆಲವೊಂದು ವಸ್ತುಗಳನ್ನ ತೋರಿಸ್ತಾ ಇದ್ದೇನೆ, ಬನ್ನಿ ಒಳಗಡೆ ಹೋಗೋಣ. ಈಗ Ayodhya ನಗರಿಯ ಕಾರ್ ಸೇವಕಪುರದಲ್ಲಿದ್ದೇನೆ.
चौबीस कुंटल का है।
ಇಲ್ಲಿ ಬೃಹತ್ ಗಾತ್ರದಲ್ಲಿ ವಿಶೇಷವಾದ ಯಜ್ಞ ಹವನಗಳನ್ನು ನಡೆಸಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಇಲ್ಲಿ ನಮ್ಮ ದೇಶದ ಪ್ರತಿಯೊಂದು ಮೂಲೆ ಮೂಲೆಗಳಿಂದ, ಅಷ್ಟೇ ಅಲ್ಲದೆ ಬೇರೆ ಬೇರೆ ದೇಶಗಳಿಂದನೂ ಸಹ ಇಲ್ಲಿ ಪವಿತ್ರ ನದಿಗಳಿಂದ ಜಲವನ್ನ ಕಳಿಸಿದ್ದಾರೆ. ಆ ಜಲವನ್ನ ಕುಂಭದಲ್ಲಿ ಶೇಖರಿಸಿಟ್ಟಿದ್ದಾರೆ. ಶುದ್ಧ ಆಕಳ ತುಪ್ಪ ಇವನ್ನು ಸಹ ಕಳಿಸಿದ್ದಾರೆ. ಈ ತುಪ್ಪ ಹಾಗೂ ಜಲವನ್ನ ಪ್ರಭು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯ ನಂತರ ಆತನ ಅಭಿಷೇಕಕ್ಕೆ ಹಾಗೂ ಆತನ ಪ್ರಸಾದಕ್ಕಾಗಿ ಬಳಸಲಾಗುವುದು. ಅಷ್ಟೇ ಅಲ್ಲದೆ ಇದೇ ರಾಜ್ಯದ ಇಟಾ ಜಿಲ್ಲೆಯ ಜಲೇಶ್ವರ ಪಟ್ಟಣದಿಂದ ಬೃಹತ್ತಾದ ಗಂಟೆಯನ್ನ ಕಳಿಸ್ಕೊಟ್ಟಿದ್ದಾರೆ. ಇದರ ತೂಕ ಇಪ್ಪತ್ನಾಲ್ಕು ಕ್ವಿಂಟಲ್, ಅಂದ್ರೆ ಎರಡ್ ಸಾವಿರದ ನಾನ್ನೂರು ಕೆಜಿ ಅಷ್ಟು ದೊಡ್ಡ ಬೃಹತ್ ಗಾತ್ರದ ಗಂಟೆಯಾಗಿದೆ. ಇದೇ ಗಂಟೆಯನ್ನ Ram ಮಂದಿರದಲ್ಲಿ ಪ್ರತಿಷ್ಠಾಪಿಸಲಾಗುವುದು.
जलेसर की खासियत ये है कि वहाँ पर इस धातु का काम होता है और भी घंटे परंपरागत रूप से बनते हैं और इसके साथ पांच घंटे भी छोटे छोटे आए हैं जो अंदर रखे।
हाँ, अंदर ಇಲ್ಲಿ ನೋಡಿ, ಸತತ ಆರು ವರ್ಷಗಳಿಂದ ಇನ್ನೂ ತಾಯ್ತನವನ್ನೇ ಕಾಣದ ಆಕಳ ಕರುವೊಂದರ ಹಾಲಿನ ತುಪ್ಪ ಇದೆ. ಇದೇ ತುಪ್ಪದಿಂದ ಪ್ರಭು ಶ್ರೀರಾಮಚಂದ್ರನಿಗೆ ದೀಪ ಬೆಳಗಿಸಲಾಗುವುದು.
बिना बच्चा दिए छह साल से दूध दे रही, जिसे कामधेनु गाय कहते हैं, उस दूध से घी बना करके महाराज जी लाए हैं। माननीय प्रधानमंत्री जी इसी घी से बाईस तारीख को दीपक जला के भगवान की आरती करेंगे।
ಭಾರತ ದೇಶದ ಅಷ್ಟೇ ಅಲ್ಲದೆ ಬೇರೆ ದೇಶಗಳಿಂದಲೂ ಸಹ ಪವಿತ್ರ ನದಿಗಳ ತೀರ್ಥವನ್ನ ಶ್ರೀರಾಮನ ಪ್ರತಿಷ್ಠಾಪನೆಯ ನಂತರ ಜಲಾಭಿಷೇಕ ನಡೆಸಲಿಕ್ಕೆ ಈ ಇಲ್ಲಿ ಕುಂಭಗಳಲ್ಲಿ ತೀರ್ಥಗಳನ್ನ ತಂದಿರಿಸಿದ್ದಾರೆ. ಈ ಕುಂಭಗಳಲ್ಲಿ ನಮ್ಮ ಕರ್ನಾಟಕದ ಗೋಕರ್ಣದ ಸಮುದ್ರದ ತೀರ್ಥವೂ ಇದೆ. ಅಷ್ಟೇ ಅಲ್ಲದೆ ಕೆಲವೊಂದು ಕಡೆಯಿಂದ ಗುಲಾಬಿಯಂತಹ ಪರಿಮಳಯುಕ್ತ ಜಲವನ್ನು ಸಹ ಕಳಿಸಿದ್ದಾರೆ.
सूकर क्षेत्र धाम से महाप्रसाद गंगा जल आ रहा है सात कलशों में। जोधपुर संदीपन मुनि गौशाला से एक सौ नौ कलशों में छह कुंटल तीस किलो घी जो भगवान के यज्ञ और पूजन में लगेगा।
ಸೀತಾದೇವಿಯ ತವರು ಮನೆಯಾದ ನೇಪಾಳದಿಂದ ಪವಿತ್ರ ನದಿಗಳ ಜಲ ಹಾಗೂ ಸೀತಾಮಡಿ ಬಿಹಾರದಿಂದ ಜಲ ಹಾಗೂ ಪವಿತ್ರ ಮಣ್ಣನ್ನು ಸಹ ಕಳಿಸಿಕೊಟ್ಟಿದ್ದಾರೆ.
भारत के कोने कोने से आया हुआ है, हर एक राज्यों से आया हुआ है।
राज्यों से।
उसमें जनपद भी एक पवित्र तीर्थों का भी जल है, यहाँ गंगा मतलब समुद्र का भी जल है।
हाँ जी।
तो जहाँ जहाँ से जल लाना था अपने देश के प्रत्येक कोने कोने से लेकर के दूसरे देशों से भी आया हुआ है।
हाँ जी। हाँ जी। आया
और वो आकर के सीधे जाएगा भगवान के, जब जलाभिषेक वाला कार्यक्रम होगा उसमें जाएगा।
ಅಭಿಷೇಕ್
जो भगवान के भक्त हैं अपनी भक्ति के अनुसार हर तरह की चीज़ यहाँ पर भेजे हैं।
जय श्री Ram, जय।
ಜೈ ಶ್ರೀರಾಮ್. ಈಗ ಈ Ram ಮಂದಿರಕ್ಕೆ ದೇಣಿಗೆಯಾಗಿ ಬಂದ ಒಂದು ಬೃಹತ್ ನಗಾರಿಯ ಎದುರುಗಡೆ ಇದ್ದೇನೆ. ಈ ಬೃಹತ್ ನಗಾರಿಯನ್ನ ಗುಜರಾತಿನ ದಬ್ಗರ್ ಸಮಾಜದವರು ಕಾಣಿಕೆಯನ್ನಾಗಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಈ ದ ಈ ಬೃಹತ್ ನಗಾರಿಯನ್ನ ಒಂದು ಬೃಹತ್ತಾದ ಲಾರಿಯಲ್ಲಿ ತಂದಿದ್ದಾರೆ. ಇಲ್ಲಿ ನೋಡಿ, ಸುತ್ತು ಗಂಟೆಯನ್ನ ಕಟ್ಟಿದ್ದಾರೆ. ಆ ಈ ಗಂಟೆಯನ್ನ ಕಟ್ಟಿ ವಿಜೃಂಭಣೆಯಿಂದ ಈ ನಗಾರಿಯನ್ನ ಈ Ayodhya ನಗರಿಗೆ ತಂದೊಪ್ಪಿಸಿದ್ದಾರೆ. ಇಲ್ಲಿ ಈ ನಗಾರಿಗೆ ಬಾರಿಸಬಹುದಾದ ಸ್ಥಳ ಸುಮಾರು ಐವತ್ತಾರು ಇಂಚುಗಳಷ್ಟು ಅಗಲ ಇದೆ. ಇಂತಹ ಪವಿತ್ರವಾದ ನಗಾರಿಗಳನ್ನ ತಯಾರಿಸುವುದೇ ಈ ದಬ್ಗರ್ ಸಮಾಜದವರ ಕುಲಕಸುಬಾಗಿದೆ.
डबगर समाज वो समाज है जो परंपरागत ढंग से नगाड़ा बनाता था। उसने संयुक्त रूप से एक बड़ा नगाड़ा तैयार किया है जिसका वजन साढ़े पाँच क्विंटल और इसके जो बजाने वाला एरिया है वो छप्पन इंच का है।
ಅಷ್ಟೇ ಅಲ್ಲದೆ ಇಲ್ಲಿ ಕೆಲವೊಬ್ಬರು ಚಕ್ಕಡಿಯಂತಹ ರಥಗಳನ್ನು ಸಹ ತಯಾರಿಸಿಕೊಟ್ಟಿದ್ದಾರೆ.